Hi friends, welcome to RDS Media Work. ಕಳೆದೊಂದು ವಾರದಿಂದ ಬಿಗ್ ಬಾಸ್ ಮನೆಯಲ್ಲಿ ಹೈ ಡ್ರಾಮಾನೇ ನಡೆದು ಹೋಗಿತ್ತು. ಮನೆಯೊಳಗಡೆ ಅತಿಥಿಯಾಗಿ ಕಳೆದ ಸೀಸನ್ ನ ಜನಪ್ರಿಯ ಸದಸ್ಯರು ಮನೆಯೊಳಗಡೆ ಬಂದ್ಬಿಟ್ಟಿದ್ರು. ಒಂದು ವಾರಗಳ ಕಾಲ ಉಗ್ರಂ ಮಂಜೂರು, ಮೋಕ್ಷಿತಾ ಪೈ, ತ್ರಿವಿಕ್ರಮ್, Rajat ಮತ್ತೆ Chitra Kundapura ಈ 5 ಜನರು ಕೂಡ ಎಂಟ್ರಿಯನ್ನ ಕೊಟ್ಟಿದ್ರು. ಮನೆಯಲ್ಲಿ ಈ 5 ಜನರ ಅತಿಥಿ ಸತ್ಕಾರವನ್ನ ಮಾಡ್ಬೇಕಾಗಿತ್ತು ಉಳಿದಂತಹ ಕಂಟೆಸ್ಟೆಂಟ್ಗಳು. ಹೀಗಾಗಿ ಟಾಸ್ಕ್ಗಳ ಜೊತೆಗೆ 2 ಸೀಸನ್ಗಳ ಸ್ಪರ್ಧಿಗಳ ಪೈಪೋಟಿಗೆಗಳು ಕೂಡ ಬಿದ್ದಿದ್ರು. ಅತಿಥಿಗಳು ಬಂದು ಒಂದು ವಾರ ಆಗಿತ್ತು. ಇದೇ ಟೈಮಲ್ಲಿ ವಾರದ ಕತೆ ಕಿಚ್ಚನ ಜೊತೆನೂ ಕೂಡ ಶುರು ಆಗೋಗಿತ್ತು. ವೀಕೆಂಡ್ ನ ಮೊದಲ ದಿನ ಬಿಗ್ ಬಾಸ್ ಮನೆಯ ಸದಸ್ಯರಿಗೆ ಕ್ಲಾಸ್ ತೆಗೆದುಕೊಳ್ಳಲಾಗತ್ತೆ. ವಾರದ ಉದ್ದಕ್ಕೂ ಕೂಡ ಮನೆಯ ಸದಸ್ಯರು ಹೇಗೆ ನಡ್ಕೊಂಡ್ರು, ಯಾರದ್ದು ತಪ್ಪು ಯಾರದ್ದು ಸರಿ ಅನ್ನುವಂತಹ ಚರ್ಚೆಗಳು ಕೂಡ ಆಗುತ್ತೆ. ಸೊ ಈ ವಾರ ಇಂತಹ ಚರ್ಚೆ ಆಗೋದಕ್ಕೆ ಹೆಚ್ಚು ಅವಕಾಶನೇ ಇತ್ತು ಅನ್ಬೋದು. ಯಾಕಂದ್ರೆ ಗಿಲ್ಲಿ ಅವರು ಮಾಡಿದಂತಹ ಒಂದು ಕಿತಾಪತಿ ಕೆಲ್ಸ, ಉಗ್ರಂ ಮಂಜು ನಡುವೆ ಮಾಡಿದಂತಹ ಅವರು ಒಂದು ಕಿತ್ತಾಟ, ಅದೇ ರೀತಿಯಾಗಿ Rajat ಅವ್ರ ಜೊತೆಗೂ ಕೂಡ ಸಣ್ಣ ಪುಟ್ಟ ಒಂದ್ ಸ್ವಲ್ಪ ಕಾಂಟ್ರವರ್ಸಿ ಮಾತುಗಳನ್ನ ಆಡಿ ಗಿಲ್ಲಿ ಅವರು ಎಲ್ಲರ ಕೆಂಗಣಿಗೆ ಕೂಡ ಗುರಿಯಾಗೋಗಿದ್ರು. ಸೊ ಇನ್ನೊಂದು ಕಡೆ ಬಿಗ್ ಬಾಸ್ ಮನೆ ಸದಸ್ಯರ ಲೆಕ್ಕಾಚಾರ ಕೂಡ ತಲೆ ಕೆಳಗಾಗಿದೆ. ಯಾಕಂದ್ರೆ ಅತಿಥಿಗಳಾಗಿ ಬಂದವರು ಇದೀಗ ವೀಕೆಂಡ್ ನಲ್ಲಿ ಮನೆಯಿಂದ ಹೊರಗೆ ಹೋಗ್ಬೇಕು ಅನ್ನುವಂತಹ ನಿರೀಕ್ಷೆಯಲ್ಲಿ ಇದ್ರು. ಸೊ ವೀಕೆಂಡ್ ನಲ್ಲಿ ಕಿಚ್ಚ ಸುದೀಪ್ ಅವರು ಗಿಲ್ಲಿಗೆ ಕ್ಲಾಸ್ ಅನ್ನ ತಗೊಳ್ತಾ ಇದ್ರು. ಇದೇ ಟೈಮಲ್ಲಿ ಗಿಲ್ಲಿ ಅವರು ಹೇಳಿದ್ರು, ನಾನೇ ಅವ್ರಿಗೆ ಪ್ರವೋಕ್ ಮಾಡಿದ್ದು, ನನ್ನಿಂದಾನೇ ಮೊದಲು ಶುರು ಆಗಿದ್ದು, ಸೊ ತಪ್ಪು ನನ್ನಿಂದಾನೇ ನಡೆದಿದ್ದು, ನನ್ನ ಕಡೆಯಿಂದಾನೇ ಆಗಿದ್ದು ಅಂತ ಕೂಡ ಗಿಲ್ಲಿ ಅವರು ಒಪ್ಕೊಂಡಿದ್ರು. ಸೊ ಕಿಚ್ಚ ಸುದೀಪ್ ಅವರು ಒಂದೇ ಒಂದು ಮಾತನ್ನ ಹೇಳಿ ಅಲ್ಲಿಗೆ ಎಲ್ಲಾನು ಸಾರ್ಟ್ ಔಟ್ ಮಾಡಿದ್ರು. ಆ ಗಿಲ್ಲಿ ಅವ್ರಿಗೆ ಹೇಳಿದ್ರು ಅವರು, ನಿಮ್ಮ ನಾಲಿಗೆಯಿಂದಾನೇ ನೀವು ಬೆಳೆದಿರೋದು, ನಿಮ್ಮ ನಾಲಿಗೆಯಿಂದಾನೇ ನೀವು ಬೆಳೀತಾ ಇರೋದು, ಸೊ ನಿಮ್ಮ ನಾಲಿಗೆಯಿಂದಾನೇ ಎಲ್ಲರ ಜೊತೆಗೂ ಕೂಡ ಅದನ್ನ ಕಂಟ್ರೋಲ್ ಅಲ್ಲಿ ಇಟ್ಕೊಳ್ಳಿ ಅಂತ ಕೂಡ ಕಿಚ್ಚ ಸುದೀಪ್ ಅವರು ಹೇಳಿದ್ರು. ಸೊ ಇದೀಗ ಮನೆಯಿಂದ 3 ಜನ ಬಂದಿದಂತಹ 5 ಜನದಲ್ಲಿ 3 ಜನ ಈಚೆ ಹೋಗಿ ಬರ್ತಾ ಇದ್ದಾರೆ. ಇನ್ನುಳಿದಂತಹ Rajat ಮತ್ತೆ Chitra Kundapura ಅವರು ಮನೆ ಒಳಗಡೆ ಸ್ಪರ್ಧಿಗಳಾಗಿ ಕಂಟಿನ್ಯೂ ಆಗ್ತಾ ಇದ್ದಾರೆ. ಈಗಾಗಲೇ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ 3 ಮನೆಯೊಳಗೆ ಎಂಟ್ರಿ ಕೊಟ್ಟಿದ್ದಾರೆ. ರಘು, ಸೂರಜ್ ಮತ್ತೆ ರಿಷಾ ವೈಲ್ಡ್ ಕಾರ್ಡ್ ಎಂಟ್ರಿಯನ್ನ ಕೊಡ್ಲಾಗಿತ್ತು. ಇದ್ರಲ್ಲಿ ರಿಷಾ ಅವರು ಬಿಗ್ ಬಾಸ್ ಮನೆಯಿಂದ ಹೊರ ಬಂದಿದ್ರು. ಈಗ 50 ದಿನ ಆದ್ಮೇಲೆ ಮತ್ತೆ ಇಬ್ಬರನ್ನ ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಮನೆಯೊಳಗಡೆ ಕಳಿಸಲಾಗಿದೆ. ಅದರಲ್ಲಿ ಉಗ್ರಂ ಮಂಜು ಅವರು, ಮೋಕ್ಷಿತಾ ಪೈ ಮತ್ತೆ ತ್ರಿವಿಕ್ರಮ್ ಅವರು ಮನೆಯಿಂದ ಹೊರಗಡೆ ಬರ್ತಾ ಇದ್ದಾರೆ. ಯಾಕಂದ್ರೆ ಉಗ್ರಂ ಮಂಜು ಅವ್ರದ್ದು ಮದ್ವೆ ಫಿಕ್ಸ್ ಆಗಿದೆ, ಸೊ ಅವರು ಸ್ವಲ್ಪ ಬ್ಯುಸಿ ಇದ್ದಾರೆ. ಮೋಕ್ಷಿತಾ ಪೈ ಅವರು ಸಿನಿಮಾವನ್ನ ಮಾಡ್ತಾ ಇದ್ದಾರೆ. ಇನ್ನು ತ್ರಿವಿಕ್ರಮ್ ಅವರು ಮುದ್ದು ಸೊಸೆ ಸೀರಿಯಲ್ ನ ಮಾಡ್ತಾ ಇರೋದ್ರಿಂದ ಈ 3 ಜನ ಬ್ಯುಸಿ ಇದ್ದಾರೆ. ಸೊ ಇವ್ರು 3 ಜನ ಹೊರಗಡೆ ಬರ್ತಾ ಇರೋದ್ರಿಂದ Rajat ಮತ್ತೆ Chitra Kundapura ಅವರು ಮನೆಯೊಳಗಡೆನೆ ಉಳ್ಕೊಳ್ತಾ ಇದ್ದಾರೆ. ಹಾಗಾದ್ರೆ ಇವರಿಬ್ರು ಮನೆಯೊಳಗಡೆ ಉಳ್ಕೊಳ್ಳೋದಕ್ಕೆ ಕಾರಣ ಏನು ಅನ್ನೋದನ್ನು ಕೂಡ ಕಿಚ್ಚ ಸುದೀಪ್ ಅವರು ಹೇಳಿದ್ದಾರೆ. ಈ ಮೂಲಕ ಒಂದು ಕಿಚ್ಚ ಸುದೀಪ್ ಅವರು ಮನೇಲಿರುವಂತಹ ಸದಸ್ಯರು ಮತ್ತೆ ಹೊರಗಡೆ ನೋಡ್ತಾ ಇರುವಂತಹ ವೀಕ್ಷಕರ ತಲೆಗೂ ಕೂಡ ಹುಳ ಬಿಟ್ಬಿಟ್ಟಿದ್ದಾರೆ. ಎಸ್, ಬಿಗ್ ಬಾಸ್ ಮುಂದಿನ ಚಟುವಟಿಕೆಗಳಲ್ಲಿ ಅಥವಾ ಮುಂದಿನ ಸಂಚಿಕೆಗಳಲ್ಲಿ ಏನಿದೆ, ಈ ಸೀಕ್ರೆಟ್ ಏನು ಅನ್ನೋದು ಒಂದೊಂದಾಗಿ ಹೊರಗಡೆ ಬೀಳುತ್ತೆ. ಅಲ್ಲಿವರೆಗೂ ಕೂಡ ಅತಿಥಿಗಳಾಗಿ ನಡ್ಸ್ಕೊಂಡಿದ್ದು ಇನ್ನು ಮುಂದೆ ಸ್ಪರ್ಧಿಗಳಾಗಿ ನೋಡ್ಲಾಗ್ತದೆ ಅಂತ ಹೇಳಿ ಕಿಚ್ಚ ಸುದೀಪ್ ಅವರು ಕೂಡ ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ. ಕಳೆದ ಸೀಸನ್ ನಲ್ಲ ಈ ಇಬ್ರು ಸ್ಪರ್ಧಿಗಳು ಮನೆಯೊಳಗಡೆ ಉಳಿಸಿದ್ದು ಯಾಕೆ?
ಈ ಸದ್ಯ ಈ ಪ್ರಶ್ನೆ ಎಲ್ಲರನ್ನೂ ಕಾಡ್ತಾ ಇದೆ. ಕೆಲವರು ಮಾತ್ರ ಸೋಷಿಯಲ್ ಮೀಡಿಯಾಗಳಲ್ಲಿ ಗೆಸ್ ಮಾಡೋದಕ್ಕೂ ಕೂಡ ಶುರು ಮಾಡ್ಕೊಂಡ್ಬಿಟ್ತಾ ಇದ್ದಾರೆ. ಏನಂದ್ರೆ ಬಿಗ್ ಬಾಸ್ ಪಂಡಿತರ ಲೆಕ್ಕಾಚಾರದ ಪ್ರಕಾರ, ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತಾ ಇರುವಂತಹ ಒಂದು ಲೆಕ್ಕಾಚಾರದ ಪ್ರಕಾರ ಈ ಬಾರಿಯ Bigg Boss season 12 one man show ರೀತಿ ಆಗೋಗಿದೆ. ಯಾಕಂದ್ರೆ ಇಲ್ಲಿ ಗಿಲ್ಲಿ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗಿ ಹೊರ ಹೊಮ್ತಾ ಇದ್ದಾರೆ. ಅಲ್ಲಿ ಅಶ್ವಿನಿ ಅವರು ಸ್ವಲ್ಪ ಕೂಗಾಡೋದ್ರಿಂದ ಎಲ್ಲ ಬೇರೆ ಫ್ಯಾನ್ಸ್ ಬೇಸ್ ನ ಕಳ್ಕೊಳ್ತಾ ಇದ್ದಾರೆ. ಇನ್ನು ಜಾಹ್ನವಿ ಅವರು ಅಶ್ವಿನಿ ಅವರು ಮಾಡಿದಂತಹ ಕಿತಾಪತಿಯಿಂದಾಗಿ ಜಾಹ್ನವಿ ಅವರು ಕೂಡ ತಮ್ಮ ಫ್ಯಾನ್ ಬೇಸ್ ನ ಕಡಿಮೆ ಮಾಡ್ಕೊಳ್ತಾ ಇದ್ದಾರೆ. ಇನ್ನುಳಿದಂತೆ ಸ್ಪರ್ಧಿಗಳಿದ್ರು ಕೂಡ ಇಲ್ಲದಂತಹ ರೀತಿಯಲ್ಲಿ ಆಟ ಆಡ್ತಾ ಇದ್ದಾರೆ. ಸೊ ಗಿಲ್ಲಿ ಎಲ್ಲಾರ್ ಕಾಲೆಳಿದ್ರು ಕೂಡ ಎಲ್ಲರ ಒಂದು ವಿಚಾರವನ್ನು ಕಾಮಿಡಿ ಮೂಲಕನೇ ಹೊರ ಹಾಕ್ತಾ ಇದ್ದಾರೆ. ಸೀರಿಯಸ್ ಅಂತ ವಿಚಾರಗಳನ್ನು ಕೂಡ ಗಿಲ್ಲಿ ಅವರು ಕಾಮಿಡಿ ಮೂಲಕ ಹೊರ ಹಾಕ್ತಾ ಇದ್ದಾರೆ. ಸೊ ಹೀಗಾಗಿ ಈ ಶೋ ಗೆಲ್ಲೋದು ಗಿಲ್ಲಿಯಿಂದಾನೆ ಅಂತ ಹೇಳಿ ವೀಕ್ಷಕರು ಕೂಡ ಭವಿಷ್ಯವನ್ನ ನುಡಿತಾ ಇದ್ದಾರೆ. ಹೀಗೆ ಆದ್ರೆ ಈ ಸೀಸನ್ ಹಿನ್ನಡೆಯನ್ನ ಅನುಭವಿಸುತ್ತೆ. ಅಶ್ವಿನಿ ಗೌಡ ಮನೆಯಲ್ಲಿ ಸದ್ದು ಮಾಡ್ತಿದ್ರು ಕೂಡ ಅವರಿಗೆ ನೆಗೆಟಿವ್ ಕಮೆಂಟ್ಗಳೇ ಜಾಸ್ತಿಯಾಗಿ ಬರ್ತಾ ಇದೆ. ಇನ್ನು ಇನ್ನೊಂದು ಕಡೆ ನೋಡಿದ್ರೆ ರಘು ಅವರು ಕೂಡ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅನ್ನೋ ಆಗಬಹುದು ಅನ್ನುವಂತಹ ನಿರೀಕ್ಷೆ ಇತ್ತು. ಆದ್ರೆ ಮನೆಯೊಳಗಡೆ ಗಿಲ್ಲಿ ಮತ್ತೆ ರಘು ಒಂದಾಗಿದ್ದಾರೆ. ಇಲ್ಲಿವರೆಗೂ ಕೂಡ ಹಾವು ಮುಂಗ್ಸಿ ಅಂತ ಕಿತ್ತಾಡ್ತಿದ್ದಂತಹ ಅಶ್ವಿನಿ ಗೌಡ ಮತ್ತೆ ಗಿಲ್ಲಿ ಯಾವಾಗ ಅತಿಥಿಗಳು ಒಳಗಡೆ ಬಂದ್ರು ಅವಾಗ ಒಬ್ರಿಗೊಬ್ರು ಸಪೋರ್ಟ್ ಮಾಡೋದಕ್ಕೆ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಒಂದು ಲೆಕ್ಕಾಚಾರದ ಪ್ರಕಾರ ಹೇಳ್ಬೇಕು ಅಂತಂದ್ರೆ Rajat ಮತ್ತೆ Chitra Kundapura ಸೀಸನ್ 12 ಸ್ಪರ್ಧಿಗಳಿಗೆ ಪ್ರಬಲ ಸ್ಪರ್ಧಿ ಆಗುವಂತಹ ಸಾಧ್ಯತೆ ಇದೆ. ಸೊ ಅಶ್ವಿನಿ ಗಿಲ್ಲಿ ಜಂಟಿ ಆದ್ರೆ ಈ ಕಡೆ ಚೈತ್ರ ಮತ್ತೆ Rajat ಅವರು ಇಬ್ರನ್ನು ಕೂಡ ಎದುರಿಸುವಂತಹ ಪ್ಲಾನ್ ಮಾಡಿರಬಹುದು ಅಂತ ಒಟ್ನಲ್ಲಿ ವೀಕೆಂಡ್ ಮುಗಿತಾ ಇದ್ದಂತೆ ಅಸ್ಲಿ ಆಟ ಶುರು ಆಗ್ತಿದೆ ಅಂತ ಹೇಳಲಾಗ್ತಿದೆ. ಸೊ ಇವರಿಬ್ರನ್ನ ಇದೀಗ ಬಿಗ್ ಬಾಸ್ ಮನೆಯೊಳಗಡೆ ಕಂಟೆಸ್ಟೆಂಟ್ ಆಗಿ ಸುದೀಪ್ ಅವರು ಹೇಳಿದ್ದಾರೆ, ಇವರಿಬ್ರು ಕೂಡ ಈಗ ಕಂಟೆಸ್ಟೆಂಟ್ ಅಂತ ಹೇಳಿ. ಮುಂದಿನ ದಿನಗಳಲ್ಲಿ ಇಬ್ಬರ ನಡುವೆ ಅಂದ್ರೆ ಅಶ್ವಿನಿ, ಗಿಲ್ಲಿ, ಚೈತ್ರ ಮತ್ತೆ Rajat ಈ 4 ಜನ ನಡುವೆ ಕೆಲವೊಂದು ಟಫ್ ಫೈಟ್ ಶುರು ಆಗ್ಬೋದು. ಕೆಲವೊಂದು ಟಾಸ್ಕ್ ಗಳಲ್ಲಿ ಮಾತುಕತೆಗಳು ಜಾಸ್ತಿ ಆಗ್ಬೋದು. Chitra Kundapura ಅವರ ಉಸ್ತುವಾರಿ ಈಗಾಗ್ಲೇ ಹಿಂದಿನ ಸೀಸನ್ ಅಲ್ಲಿ ನೋಡಿರೋರು ಈ ಸೀಸನ್ ಅಲ್ಲೂ ಕೂಡ ಅದೇ ರೀತಿಯಾಗಿ ಉಸ್ತುವಾರಿ ಮಾಡಿದ್ರು ಅಂತಂದ್ರೆ ಜಗಳ ಕೂಡ ನಡಿಬೋದು. ಸೊ ಇದರಿಂದ ಬೇರೆ ಬೇರೆ ರೀತಿಯಲ್ಲಿ ಒಂದು ಟರ್ನ್ ತಗೋಬಹುದು ಬಿಗ್ ಬಾಸ್ ಸೀಸನ್ 12 ಅಂತ ಹೇಳಲಾಗ್ತಾ ಇದೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ ಹೇಳಿ. ಸೊ ನಿಮ್ಗೂ ಕೂಡ ಬಿಗ್ ಬಾಸ್ ಅಥವಾ ರಾಜಕೀಯ ಅಥವಾ ಬೇರೆ ಸಿನಿಮಾ ಕ್ಷೇತ್ರಗಳಲ್ಲಿ ಅಪ್ಡೇಟ್ಸ್ ಬೇಕು ಅಂತಂದ್ರೆ ನಮ್ಮ RDS ಮೀಡಿಯಾನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ.